ಶನಿವಾರದ ದಿನ ekadashi ಬಂತು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಬೇರೆ ವಾರಗಳಲ್ಲಿ ಬರುವಂತಹ ekadashi ಏನು ಫಲ ನಮಗೆ ನೀಡುತ್ತೋ ಅದರ ದುಪ್ಪಟ್ಟು ಅಂದರೆ ಎರಡರಷ್ಟು ಶುಭ ಫಲಗಳನ್ನು ನಾವು ಸ್ವೀಕರಿಸ್ಬೋದು ಆ ಒಂದು ಭಗವಾನ್ ವಿಷ್ಣುವ ಪೂಜೆ ಮಾಡೋದ್ರಿಂದ. ಶನಿವಾರ ಏಕಾದಶಿಗೆ ಅದರದ್ದೇ ಆದ ವಿಶೇಷತೆಗಳು ಬಹಳನೇ ಇರುತ್ತೆ. ಹಾಗೆ ಈ ಸಲ ekadashi ಒಂದು ವಿಶೇಷ ಫಲವನ್ನು ಹೊತ್ಕೊಂಡು ಬಂದಿದೆ. ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ವ್ರತ ಕಥೆಗಳನ್ನು ಆಚರಣೆ ಮಾಡುವಾಗ, ಹೋಮ ಹವನಗಳನ್ನು ಮಾಡುವಾಗ, ಅಥವಾ ಹಬ್ಬ ಹರಿದಿನ ಅಥವಾ ದೇವರ ಸ್ಮರಣೆ, ಪಾರಾಯಣ ಹೀಗೆಲ್ಲ ಮಾಡೋದ್ರಿಂದ ನಮಗೆ ಮುಖ್ಯ ಪ್ರಯೋಜನ ಏನು ಅಂತ ಹೇಳಿದ್ರೆ, ಒಂದು ದೇವರ ಆಶೀರ್ವಾದ, ಅದು ಸಾಮಾನ್ಯವಾದ ಒಂದು ಮಾತು. ಹಾಗೆ ಪಾಪಕರ್ಮಗಳನ್ನು ಕಳ್ಕೊಳ್ತೀರಾ ಅಂತ ಹೇಳ್ತಾರೆ. ಹಾಗೆ ದಾನ ಧರ್ಮಗಳನ್ನು ಹೆಚ್ಚು ಮಾಡೋದ್ರಿಂದ ಕೂಡ ನಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ತೀವಿ ಅನ್ನೋ ಪ್ರತೀತಿ ಇದೆ. ಹಾಗೆ ಅದು ನಿಜವೂ ಕೂಡ. ಆದರೆ ಈ ಸಲದ ekadashi ಬಹಳನೇ ವಿಶೇಷ ಅಂತ ಹೇಳಿದ್ರೆ ಎರಡು ರೀತಿಯಲ್ಲಿ ವಿಶೇಷ. ಏನಂತ ಹೇಳಿದ್ರೆ, ekadashi ಅನ್ನೋದೇ ಒಂದು ವಿಶೇಷ, ಅದರಲ್ಲೂ ಅದು ಶನಿವಾರ ಬಂದಿದೆ. ಶನಿವಾರ ಅಂತ ಹೇಳಿದ್ರೇ ಭಗವಾನ್ ವಿಷ್ಣುವಿಗೆ ಶ್ರೇಷ್ಠವಾದ ವಾರ, ಶ್ರೇಷ್ಠವಾದ ದಿನ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ಶುಭ ಫಲಗಳೆಲ್ಲವೂ ದುಪ್ಪಟ್ಟು ನಮಗೆ ಸಿಕ್ಕತ್ತೆ ಒಂದು. ಇನ್ನೊಂದು ರೀತಿಯಲ್ಲಿ ಅನುಕೂಲ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಬೇಕಾದಷ್ಟು ಪೂಜೆ, ಹೋಮ, ಹವನ, ಪೂಜೆ ಪುನಸ್ಕಾರ, ವ್ರತಕಥೆಗಳು ಹೀಗೆಲ್ಲ ನಾವು ಮಾಡೋದ್ರಿಂದ ಪಾಪಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ತಾ ಬರ್ಬೋದು. ಆದರೆ ಶಾಪಗಳನ್ನ ಕಳ್ಕೊಳ್ಳೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಅಲ್ವಾ? ಆದರೆ ನಾಳೆಯ ಏಕಾದಶಿಯನ್ನು ನೀವು ಆಚರಣೆ ಮಾಡೋದ್ರಿಂದ, ನಾಳೆ ಭಗವಾನ್ ವಿಷ್ಣುವನ್ನು ನಾನು ಹೇಳಿದ ರೀತಿಯಲ್ಲಿ ಪೂಜೆ ಮಾಡೋದ್ರಿಂದ ನೀವು ನಾಳೆ ಪಾಪ ಹಾಗೆ ಶಾಪ ಎರಡೂ ಇಂದನೂ ನೀವು ವಿಮುಕ್ತಿಯನ್ನು ಹೊಂದಬಹುದು. ಹಾಗೆ ಯಾವುದಾದ್ರು ಕೆಲಸ ಕಾರ್ಯ ಅರ್ಧದಲ್ಲಿ ನಿಂತಿತ್ತು ಅಂತ ಹೇಳಿದರೆ, ಅದು ವಿದ್ಯಾಭ್ಯಾಸ ಆಗಿರ್ಬೋದು, ನಿಮ್ಮ ವ್ಯವಹಾರ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅಥವಾ ಒಂದು ಮನೆ ಕಟ್ಸೋದಾಗಿರ್ಬೋದು, ಯಾವುದೇ ಒಂದು ಕೆಲಸ ಅರ್ಧಂಬರ್ಧ ಆಗಿರುತ್ತೆ, ಅಥವಾ ನೀವು ಸತತ ಪ್ರಯತ್ನ ಮಾಡಿ ಕೂಡ ಅದು ಮುಂದುವರಿತಿರಲ್ಲ, ಮುಗಿತಾ ಇರಲ್ಲ, ಒಂದು ಯಶಸ್ಸು ನಿಮಗೆ ಸಿಗ್ತಾಯಿಲ್ಲ, ಅದೆಲ್ಲದಕ್ಕೂ ಕೂಡ ಒಂದು ವಿಜಯ ಸಿಕ್ಕುತ್ತೆ. ಯಾಕೆ ಅಂದರೆ ನಾಳೆ ಬರ್ತಾ ಇರೋದು, ನಾಳೆ ಇರೋವಂಥದ್ದು ಜಯ ekadashi ಅಂತ. ಹಾಗಾದರೆ ಈ ಜಯ ಏಕಾದಶಿಯ ಮುಹೂರ್ತ ಯಾವುದು, ಯಾವ ಸಮಯಕ್ಕೆ ಈ ಒಂದು ತಿಥಿ ಶುರುವಾಗುತ್ತೆ, ಯಾವ ಸಮಯಕ್ಕೆ ಮುಗಿಯುತ್ತೆ, ಹಾಗೆ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ಮಂತ್ರವನ್ನು ಜಪಿಸಬೇಕು, ನೈವೇದ್ಯಕ್ಕೆ ಏನು, ಪೂರ್ತಿ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾದರೂ ಈ ಮಾಹಿತಿ ಅವಶ್ಯಕತೆ ಇತ್ತು ಅಂತ ನಿಮಗನ್ನಿಸ್ತು ಅಂದರೆ ಖಂಡಿತ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಇನ್ನು ಜಯ ekadashi ಯಾವ ಹೊತ್ತಿಗೆ ಶುರುವಾಗುತ್ತೆ, ಹಾಗೆ ಯಾವ ಹೊತ್ತಿಗೆ ಕೊನೆಗೊಳ್ಳುತ್ತೆ ಅಂತ ನೋಡೋದಾದರೆ, ಜಯ ekadashi ತಿಥಿ ಶುರುವಾಗುವಂಥದ್ದು ಇವತ್ತು ರಾತ್ರಿ, ಅಂದರೆ ಫೆಬ್ರವರಿ ಏಳನೇ ತಾರೀಕು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ekadashi ತಿಥಿ ಶುರುವಾಗುತ್ತೆ. ಹಾಗೆ ನಾಳೆ ಅಂದರೆ ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ekadashi ತಿಥಿ ಕೊನೆಗೊಳ್ಳುತ್ತೆ. ಹಾಗಾಗಿ ನೀವು ನಾಳೆಯ ಸೂರ್ಯೋದಯಕ್ಕೆ ನಿಮಗೆ ಏಕಾದಶಿ ತಿಥಿ ಸಿಕ್ಕೋದ್ರಿಂದ ನಾಳೆ ಅಂದರೆ ಫೆಬ್ರವರಿ ಎಂಟನೇ ತಾರೀಕು ಈ ಒಂದು ಜಯ ಏಕಾದಶಿ ಪೂಜೆ ಅಥವಾ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಏಕಾದಶಿಯಲ್ಲಿ ಮುಖ್ಯವಾದ ಒಂದು ಅಂಶ ನೀವೆಲ್ಲರೂ ಕೂಡ ಫಾಲೋ ಮಾಡಬೇಕಾಗಿರೋದಂದರೆ ಉಪವಾಸ ಇರುವಂಥದ್ದು. ಇವತ್ತು ರಾತ್ರಿಯಿಂದನೇ ನೀವು ಉಪವಾಸ ಇರಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಉಪವಾಸ ಇರೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾನು ಉಪವಾಸ ಹೇಗೆ ಮಾಡಬೇಕನ್ನೋದೆಲ್ಲ ಅದ್ರ ಬಗ್ಗೆ ಒಂದು ವೀಡಿಯೋ ಡೀಟೇಲಾಗಿ ಆಲ್ರೆಡಿ ಹಾಕಿದ್ದೀನಿ. ಆಸಕ್ತಿ ಇರೋರು ಚೆಕ್ ಮಾಡಿ, ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಕೊಡ್ತೀನಿ. ಹಾಗೆ ಉಪವಾಸ ಅಂತ ಹೇಳಿದರೆ ಫುಲ್ಲು ಒಂದು ತೊಟ್ಟು ನೀರು ತಗೊಳ್ದಂಗೆ ಇರಬೇಕಂತ ಅಲ್ಲ, ನೀವು ಹಾಲು ಹಣ್ಣು ಅನ್ನ ಸೇವಿಸಿ ಇರಬಹುದು. ಹಾಗೆ ಅದನ್ನು ಸೇವಿಸಿ ತಡ್ಕೊಳ್ಳೋಕ್ಕಾಗಲ್ಲ, ಸಾಕಾಗಲ್ಲ ಅಂತ ಅನ್ನೋರು, ಯಾಕಂದರೆ ಆರೋಗ್ಯ ಸಮಸ್ಯೆ ಇರೋರು ಇರ್ತೀರ, ಪುಟ್ಟ ಮಕ್ಕಳಿರ್ತೀರ, ಅಥವಾ ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ತಿರ್ತೀರ, ತಾಯಿಯಾಗಿರ್ತೀರ, ನಿಮಗೆ ಶಕ್ತಿ ಖಂಡಿತ ಬೇಕಾಗುತ್ತೆ. ಅಂಥವರು ಅನ್ನದ ಪದಾರ್ಥ ಅಂದರೆ ಅಕ್ಕಿಯಿಂದ ಮಾಡಿದಂತಹ ಯಾವುದೇ ಪದಾರ್ಥಗಳನ್ನು ಖಂಡಿತ ಸೇವಿಸಬಾರ್ದು. ಈ ಒಂದು ನಾನು ಏನು ಹೇಳಿದೆ ನಿಮಗೆ, ಈ ಒಂದು ಪೂಜೆ ಮಾಡೋದ್ರಿಂದ ಏನೇನು ಫಲಗಳು ಸಿಕ್ಕತ್ತೆ ಅಂತ ಮುಂಚೆ ಹೇಳಿದೆ ಅಲ್ವಾ, ಅವೆಲ್ಲ ಫಲ ನಿಮ್ಗೆ ಸಿಗಬೇಕಂದ್ರೆ ನೀವು ಉಪವಾಸ ಇರಬೇಕಾಗತ್ತೆ. ಈ ರೀತಿ ಉಪವಾಸ ಅಂದರೆ ಅಕ್ಕಿ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ನೀವು ಗೋಧಿಯಿಂದ ಮಾಡಿದಂತಹ ಯಾವುದೇ ಪದಾರ್ಥವನ್ನು ಸೇವಿಸ್ಬೋದು, ಅದು ಹೆವಿ ತಿನ್ನಬಾರ್ದು, ಲಿಮಿಟಲ್ಲಿ ಇರಬೇಕು, ಓಕೆನಾ? ಅಂದರೆ ಯಾವ ರೀತಿ ಪದಾರ್ಥಗಳು ಅಂತ ಹೇಳಿದ್ರೆ ಗೋಧಿ ಹಿಟ್ಟಿಂದ ಮಾಡಿರುವಂತಹ ಚಪಾತಿ ಅಥವಾ ಉಪ್ಪಿಟ್ಟು, ಅವಲಕ್ಕಿ, ಈ ರೀತಿ ಪದಾರ್ಥಗಳನ್ನ ಸೇವಿಸೋದಕ್ಕೆ ತೊಂದರೆ ಇಲ್ಲ. ಅಥವಾ ಹಸಿ ಒಂದು ಆಹಾರಗಳು ಅಂದರೆ ಕೋಸಂಬರಿ ಆಗಿರ್ಬೋದು, ಸಲಾಡ್ಸು, ಹಸಿ ತರಕಾರಿಗಳನ್ನ ಮಾಡಿ ಮಾಡುವಂಥದ್ದು ಸಲಾಡ್ ಆಗಿರ್ಬೋದು, ಈ ರೀತಿನೆಲ್ಲ ನೀವು ಸೇವಿಸೋದಕ್ಕೆ ತೊಂದರೆ ಇಲ್ಲ. ಹಾಗೆ ಮಾಂಸಾಹಾರ ಕೂಡ ಸಂಪೂರ್ಣವಾಗಿ ನಿಷಿದ್ಧ ಇರುತ್ತೆ ಇವತ್ತು ರಾತ್ರಿಯಿಂದ ನಾಳಿದ್ದು ಬೆಳಗ್ಗೆವರೆಗೂ. ಈಗ ಉಪವಾಸದ ಮಹತ್ ಮಹತ್ವ ನಾನು ಹೇಳಿದೆ, ಉಪವಾಸ ಏನು ಹೇಗೆ ಮಾಡಬೇಕಂತ ಹೇಳಿದೆ. ಇವತ್ತು ರಾತ್ರಿಯಿಂದನೇ ನೀವು ಉಪವಾಸವನ್ನು ಶುರು ಮಾಡಬೇಕಾಗತ್ತೆ. ನಾಳೆ ಇಡೀ ದಿನ ಇದೇ ರೀತಿಯಲ್ಲಿ ಇರಬೇಕಾಗತ್ತೆ ಉಪವಾಸ. ಉಪವಾಸ ಇದ್ಕೊಂಡೇ ನೀವು ಭಗವಾನ್ ವಿಷ್ಣು ಅಥವಾ ಲಕ್ಷ್ಮೀನಾರಾಯಣನ ಪೂಜೆ ಮಾಡಬೇಕಾಗತ್ತೆ. ಉಪವಾಸ ಮುರಿಯೋದಕ್ಕೂ ಒಂದು ಸಮಯ ಅಂತಿದೆ, ಅದು ನಾಳಿದ್ದು ಅಂದರೆ ಫೆಬ್ರವರಿ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಕಾಲು ಒಳಗೆ ನೀವು ಉಪವಾಸ ಮುರಿಬೇಕಾಗತ್ತೆ. ಅಂದರೆ ನೀವು ಮಾಮೂಲಿ ಏನು ತಿಂಡಿ ತಿಂತೀರಾ ಅಥವಾ ಕೆಲವರು ದ್ವಾದಶಿಗೆ ಊಟವನ್ನೇ ಮಾಡ್ತಾರೆ ಬೆಳಗ್ಗೆ, ಅದು ನಿಮ್ಮ ನಿಮ್ಮ ಪದ್ಧತಿ ಅಥವಾ ನಿಮ್ಮ ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ನೀವು ಉಪವಾಸ ಮುರಿದು ನೀವೇನು ಇಷ್ಟಪಡೋ ಒಂದು ಆಹಾರ ಇರುತ್ತೆ ಅದನ್ನು ಸೇವಿಸೋದಕ್ಕೆ ಏನೂ ತೊಂದರೆ ಇಲ್ಲ. ಇದು ಯಾವಾಗ ಅಂತ ಹೇಳಿದ್ರೆ ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಕಾಲು ಒಳಗಡೆಗೆ. ಈ ಏಕಾದಶಿ ಅನ್ನೋದು ಮೂರು ದಿನದ ಲೆಕ್ಕ ಬಂದ್ಬಿಡುತ್ತೆ. ಅಂದರೆ ಎರಡು ದಿನ ಅಂತೂ ಕನಿಷ್ಠ ಪಕ್ಷ ಇದ್ದೇ ಇರುತ್ತೆ. ಮೂರು ದಿನ ಅಂತ ಹೇಳಿದ್ರೆ ನೋಡಿ, ಏಕಾದಶಿ ಶುರುವಾಗೋದು ekadashi ನಾವು ಆಚರಣೆ ಮಾಡುವಂಥದ್ದು ನಾಳೆ, ಆದರೆ ಇವತ್ತು ರಾತ್ರಿಯಿಂದನೇ ಶುರುವಾಗ್ತಿದೆ. ಹಾಗೆ ಇದು ಉಪವಾಸನೇ ಮುಖ್ಯವಾದ ಒಂದು ಆಚರಣೆ ಆಗಿರೋದ್ರಿಂದ ಏಕಾದಶಿನಲ್ಲಿ ನೀವು ಇವತ್ತು ರಾತ್ರಿಯಿಂದನೇ ಉಪವಾಸ ಇರಬೇಕಾಗತ್ತೆ. ಹಾಗೆ ನಾಳೆ ಪೂರ್ತಿ ದಿನ ekadashi ಇರುತ್ತೆ. ನೀವು ekadashi ಆಚರಣೆ, ಪೂಜೆ ಎಲ್ಲ ಮಾಡಬೇಕಾಗತ್ತೆ. ಹಾಗೆ ಉಪವಾಸನ ಮುರಿಯೋದಕ್ಕೆ ಮರುದಿನ, ಹಾಗಾಗಿ ಮೂರು ದಿನಗಳ ಲೆಕ್ಕ ಈ ಒಂದು ಏಕಾದಶಿಯಲ್ಲಿ ನಾವು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಈ ಒಂದು ಜಯ ಏಕಾದಶಿಯ ಪೂಜೆ ಆಚರಣೆ ಹೇಗೆ ಅಂತ ನೋಡೋದಾದರೆ, ನಾಳೆ ಬೆಳಗ್ಗೆ ಆದಷ್ಟು ಬೆಳಗ್ಗೆ ಬೇಗ ಎದ್ದೋಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಅದು ಕೂಡ ಒಳ್ಳೆಯದು ಅಂತ ಹೇಳ್ತೀನಿ. ಆದರೆ ಎಲ್ರಿಗೂ ಆ ಸಮಯ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ನಾನು ಜನರಲ್ಲಾಗಿ ಹೇಳ್ಕೊಂಡು ಬರ್ತೀನಿ ಹೇಗೆ ಪೂಜೆ ಮಾಡಬೇಕಂತ. ಹೇಗಂದರೆ ಬೆಳಗ್ಗೆ ಆದಷ್ಟು ಬೇಗ ಎದ್ದೋಳಿ, ಇದು ತುಂಬ ತುಂಬ ಮುಖ್ಯವಾದ ಅಂಶ. ನೀವು ಕೆಲಸಕ್ಕೆ ಹೋಗ್ತಾ ಇರಿ ಅಥವಾ ಮನೆಯಲ್ಲಿರೋ ಗೃಹಿಣಿ ಆಗಿರಲಿ, ಏನೇ ಆಗಿರಲಿ, ಆದಷ್ಟು ಬೇಗ ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ekadashi ದಿನ ಅಂತೂ ನೀವು ಕಂಪಲ್ಸರಿ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ, ಹಾಗೆ ನೀವು ಹೊಸಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ತದನಂತರ ಸ್ನಾನವನ್ನು ಮಾಡಿಕೊಂಡು ಮಡಿ ಬಟ್ಟೆಯನ್ನು ಧರಿಸ್ಕೋಬೇಕಾಗತ್ತೆ. ಮುಖ್ಯವಾಗಿ ಇದು ನೆನ್ಪಿಟ್ಕೊಳ್ಳಿ. ಮಡಿ ಬಟ್ಟೆ ಅಂತ ಹೇಳಿದ್ರೆ ಬೇರೆ ರೀತಿಯ ದೇವ್ರ ಮನೇಲಿ ಧರ್ಸೋಕ್ಕೆ ಅಂತಲೇ ಬೇರೆ ಬಟ್ಟೆಯನ್ನು ಇಟ್ಕೊಂಡಿರ್ತಾರೆ ಕೆಲವರು. ಅದು ಇಲ್ಲ ಅಂದರೆ ತೊಳೆದ ಬಟ್ಟೆಗಳನ್ನ, ಕೆಲವೊಂದು ಬಟ್ಟೆಗಳನ್ನ ನೀವು ದೇವ್ರ ಮನೆಗೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡ್ಬಿಡಿ. ಅದನ್ನು ಹಾಕ್ಕೊಂಡು ಹೊರಗಡೆ ಹೋಗೋದು ಅದೆಲ್ಲ ಮಾಡಬೇಡಿ, ಅದಕ್ಕೆ ಅಂತಲೇ ಇಟ್ಕೊಳ್ಳಿ. ವಿಶೇಷವಾಗಿ ನಾನು ಗಂಡಸ್ರಿಗಂದರೆ ಮಡಿ ಪಂಚೆ ಅದೆಲ್ಲ ಬರುತ್ತೆ, ಹೆಂಗಸರಿಗೆ ಮಡಿ ಸೀರೆ ಅಂತಲೇ ಸಿಕ್ಕತ್ತೆ, ಅದನ್ನು ತಂದಿಟ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಳೆಯ ರೇಷ್ಮೆ ಸೀರೆಗಳು ನಿಮ್ಮ ತಾಯಿ ಧರಿಸ್ತಾ ಇದ್ದಂಥದ್ದು, ಇಲ್ಲ ನಿಮ್ಮ ಅತ್ತೆಯವರು ಕೊಟ್ಟಿದ್ದಂಥದ್ದು ಹಳೆಯದಾಗಿರುತ್ತೆ, ಅದನ್ನು ಹಾಗೆ ಇಡೋ ಬದಲು ಅದನ್ನು ನೀವು ಒಂದು ಪೂಜೆ ಮಾಡೋ ಸಮಯದಲ್ಲಿ ಉಪಯೋಗಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆಯಿತಾ? ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ಆ ನಂತರ ವಿಷ್ಣು ಫೋಟೋ, ವಿಷ್ಣು ಭಗವಾನ್ ವಿಷ್ಣು ಫೋಟೋ ಇದ್ದೇ ಇರುತ್ತೆ ನಿಮ್ಮ ಹತ್ರ. ನನ್ನ ವೀಡಿಯೋ ನೋಡಿರ್ತೀರ ಅಂದರೆ ಖಂಡಿತ ನಿಮ್ಮ ಹತ್ರ ಇದ್ದೇ ಇರುತ್ತೆ, ನಾನು ಹೇಳಿರ್ತೀನಿ ತಂದ್ಕೊಳ್ಳೋದಕ್ಕೆ. ಅಥವಾ ಲಕ್ಷ್ಮೀನಾರಾಯಣನ ಫೋಟೋ ಏನಿರುತ್ತೆ ಅದನ್ನು ಇಟ್ಕೋಬೇಕಾಗತ್ತೆ. ಲಕ್ಷ್ಮೀ ಮತ್ತು ಭಗವಾನ್ ವಿಷ್ಣು ಇರೋ ಫೋಟೋನೇ ನೀವು ಇಟ್ಕೊಳ್ಬೇಕಾಗತ್ತೆ. ಒಂಟಿ ಅಂದರೆ ವಿಷ್ಣು ಭಗವಾನ್ ಇರೋ ಫೋಟೋ ಮಾತ್ರ ಆಗೋದಿಲ್ಲ, ಇಬ್ಬರೂ ಇರಬೇಕಾಗತ್ತೆ. ಆ ಫೋಟೋವನ್ನು ಇಟ್ಟು ಅದಕ್ಕೆ ಆ ಫೋಟೋ ಅಥವಾ ವಿಗ್ರಹ ಏನೇ ಆಗಲಿ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮವನ್ನಿಟ್ಟು ಗಂಧವನ್ನು ಲೇಪಿಸಿ ಆ ನಂತರ ಅದಕ್ಕೆ ಹೂ ಬತ್ತಿಯನ್ನು ಇಟ್ಟು ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಜೋಡಿ ತುಪ್ಪದ ದೀಪ ಮರಿಬೇಡಿ, ಜೋಡಿ ತುಪ್ಪದ ದೀಪ. ಆಮೇಲೆ ದೇವ್ರ ಮನೆಯಲ್ಲೂ ಕೂಡ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಆ ನಂತರ ನೀವು ಏನು ಮಾಡಬೇಕಂದ್ರೆ ಮುಖ್ಯವಾದ ಕೆಲಸ ಸಂಕಲ್ಪ ತಗೋಬೇಕು. ಯಾವ್ದು ಯಾವುದೇ ಒಂದು ವ್ರತಕಥೆಗಳು, ಪೂಜೆ ಪುನಸ್ಕಾರಗಳು ಮಾಡ್ತೀರಾ ನಿತ್ಯದ ಪೂಜೆಯನ್ನು ಬಿಟ್ಟು ಅಂತ ಹೇಳಿದ್ರೆ ಸಂಕಲ್ಪ ತಗೊಳ್ಳೋದು ಬಹಳ ಅಂದರೆ ಬಹಳ ಮುಖ್ಯವಾಗಿರುತ್ತೆ. ಅದೇ ರೀತಿ ಸಂಕಲ್ಪ ತಗೋಬೇಕಾಗತ್ತೆ. ಸಂಕಲ್ಪ ಹೇಗೆ ತಗೊಳ್ಳೋದು ಅಂದರೆ ಕೈಯಲ್ಲಿ ನಿಮ್ಮ ಬಲಗೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಇಟ್ಕೊಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಕೊಳ್ಳಿ. ಅಕ್ಷತೆ ಮತ್ತು ಹೂವಂತೂ ಬಹಳ ಮುಖ್ಯವಾದದ್ದು. ಅವೆರಡನ್ನ ಇಟ್ಕೊಂಡು ನಿಮಗೆ ಏನು ಸಮಸ್ಯೆ ಇದೆ, ನೀವು ಯಾವ ದೇವರನ್ನ ಆರಾಧನೆ ಮಾಡ್ತಿದ್ದೀರಾ ಅಂತ ಅಂದರೆ ನಾಳೆ ಜಯ ekadashi, ನಾನು ಆಗಲೇ ಹೇಳ್ದಂಗೆ ಶಾಪ ಮತ್ತು ಪಾಪ ಇವೆರಡರಿಂದನೂ ವಿಮುಕ್ತಿ ದೊರೆಯುವಂಥದ್ದು. ಹಾಗೆ ಯಾವ್ದಾದ್ರು ಕೆಲಸ ಅರ್ಧಂಬರ್ಧಕ್ಕೆ ನಿಂತು ಹೋಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಜಯ ಸಿಗುವಂಥದ್ದು. ಅದು ವಿದ್ಯಾಭ್ಯಾಸ ಆಗಿರ್ಬೋದು, ವ್ಯಾಪಾರ, ವ್ಯವಹಾರ, ಯಾವುದೇ ರೀತಿ ಕೆಲಸ ಆಗಿರ್ಬೋದು, ಸಂಗೀತ, ವಿದ್ಯೆ ಯಾವುದಾದ್ರೂ ಪರವಾಗಿಲ್ಲ. ಅದು ಯಾವುದು ನಿಮಗೆ ತೊಂದರೆ ಆಗಿದೆ ಅಂತ ಬೇಡ್ಕೊಂಡು, ಅಥವಾ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಇಲ್ವಾ, ಅದು ನಿಮ್ಮದೇ ಆಗಿರಬೇಕಂತೇನಿಲ್ಲ. ನಿಮ್ಮ ಅಕ್ಕ, ತಂಗಿ ಅಥವಾ ಮಗಳು, ಅಳಿಯ, ಮಗ, ಸೊಸೆ ಯಾರ ಬಗ್ಗೆ ಬೇಕಾದರೂ ನೀವು ಸಂಕಲ್ಪವನ್ನು ತಗೊಂಡು ಪೂಜೆ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ, ಅವರಿಗೆ ಒಳ್ಳೆಯದೇ ಆಗುತ್ತೆ. ಹಾಗೆ ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರ ದೇವ್ರ ಮುಂದೆ ಅದನ್ನು ಹಾಕಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡುವಾಗ ಒಂದು ವಿಶೇಷತೆ ಅಂತ ಹೇಳಿದ್ರೆ ಸ್ತೋತ್ರಗಳನ್ನ, ಮಂತ್ರಗಳನ್ನ ಪಠಿಸೋದು ಇದ್ದೇ ಇರುತ್ತೆ. ಹಾಗೆ ನಾವು ಭಗವಾನ್ ವಿಷ್ಣು ದೇವರನ್ನು ಆರಾಧನೆ ಮಾಡ್ತಾ ಇರೋದ್ರಿಂದ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠನೆ ಮಾಡಿ. ನೂರ ಎಂಟು ಬಾರಿ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವ ಸಮಯದಲ್ಲಿ ಮಾಡಬೇಕಂತ ಈಗ ನಾನು ಹೇಳ್ತೀನಿ. ಆರು ಗಂಟೆಯ ನಂತರ, ಅಂದರೆ ಬೆಳಗ್ಗೆ ಆರು ಗಂಟೆಯ ನಂತರ ಒಂಬತ್ತು ಗಂಟೆ ಒಳಗಡೆ ನೀವು ಈ ಒಂದು ಜಯ ಏಕಾದಶಿ ಪೂಜೆಯನ್ನು ಮುಗಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಆ ಸಮಯದಲ್ಲಿ ಆಗಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಸ್ವಲ್ಪ ತಡವಾಗಿ ಆದರೂ ಮಾಡಿ ಒಟ್ಟಿನಲ್ಲಿ ಆಚರಣೆ ಮಾಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಭಗವಾನ್ ವಿಷ್ಣುವಿಗೆ ನೀವು ಹಳದಿ ಬಣ್ಣದ ಹೂಗಳನ್ನು ಹಾಕಿ, ಹಳದಿ ಬಣ್ಣದ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಿ, ಬಹಳ ತುಂಬ ತೃಪ್ತಿಗೊಳ್ತಾರೆ ಭಗವಾನ್ ವಿಷ್ಣುವರು. ಹಾಗೆ ನೀವು ಕೂಡ ಹಳದಿ ಬಣ್ಣದ ಮಡಿ ಬಟ್ಟೆ ಇದ್ದರೆ ಸಾಧ್ಯವಾದರೆ ಧರಿಸಿ. ಹಾಗೆ ಇನ್ನೂ ಮುಖ್ಯವಾದ್ದು ಅಂತ ಹೇಳಿದ್ರೆ ನೈವೇದ್ಯಕ್ಕೆ ನೀವು ಪಂಚಾಮೃತಗಳನ್ನು ಇಡಬಹುದು, ಒಣ ಹಣ್ಣುಗಳನ್ನು ಇಡ್ಬೋದು, ಅಂದರೆ ಡ್ರೈ ಫ್ರೂಟ್ಸು ಏನಂತೀವಿ ಅದನ್ನು ಇಡ್ಬೋದು, ಕಲ್ ಸಕ್ಕರೆಯನ್ನು ಇಡ್ಬೋದು, ಹೀಗೆ ಈ ರೀತಿಯ ನೈವೇದ್ಯಗಳನ್ನು ಇಡ್ಬೋದು. ಹಾಗೆ ಎಲ್ಲ ನೈವೇದ್ಯದ ಮೇಲೆ ತುಳಸಿಯನ್ನು ಇಡೋದಕ್ಕೆ ಮರಿಬೇಡಿ. ಹಾಗೆ ತುಳಸಿ ದಳಗಳನ್ನು ನೀವು ಭಗವಾನ್ ವಿಷ್ಣುಗೆ ಸಮರ್ಪಣೆ ಮಾಡೋದ್ರಿಂದ ಆತ ತೃಪ್ತಿಗೊಳ್ತಾರೆ ಅಂತ ಹೇಳ್ತಾರೆ, ಭಗವಾನ್ ವಿಷ್ಣು ಅವರು ತೃಪ್ತಿಗೊಳ್ತಾರೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಏಕಾದಶಿಯ ದಿನ ನೀವು ತುಳಸಿ ದೇವಿಯ ಆರಾಧನೆಯನ್ನು ಕೂಡ ಮಾಡಬೇಕು. ಆಗ ಭಗವಾನ್ ವಿಷ್ಣುವಿಂದ ನಮಗೆ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಈ ಒಂದು ಏಕಾದಶಿಯಲ್ಲಿ ನಾಳೆ ಮಾಡಬೇಕಾಗಿರೋದು ನೀವು ಅಂದರೆ, ಈ ಒಂದು ಜಯ ಏಕಾದಶಿಯ ಉಪವಾಸದ ಕಥೆಯನ್ನು ನೀವು ಓದಬೇಕಾಗತ್ತೆ. ಇದು ಬಹಳ ಮುಖ್ಯವಾದ ಕೆಲಸ. ನೀವು ಉಪವಾಸದ ಫಲವನ್ನು ತಗೊಳ್ಬೇಕು, ಹಾಗೆ ನಾಳೆಯ ಏಕಾದಶಿಯ ಪೂಜೆಯ ಫಲವನ್ನು ಪಡ್ಕೊಳ್ಬೇಕಂದ್ರೆ ಈ ಒಂದು ಕತೆ ಕೇಳೋದು ಅಥವಾ ಕತೆ ಓದೋದು ಬಹಳ ಮುಖ್ಯ. ಈ ಒಂದು ಕಥೆಯನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಾಧ್ಯ ಆದರೆ ಹಾಕ್ತೀನಿ, ಇಲ್ಲಾಂದರೆ ಒಂದು ಕಮ್ಯುನಿಟಿನಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ, ಅಲ್ಲಿ ಈ ಒಂದು ಕಥೆಯನ್ನು ಹಾಕ್ತೀನಿ. ಯಾರಿಗಾದ್ರೂ ಗೊತ್ತಾಗದೇ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ, ಆಯಿತಾ? ಇದನ್ನು ಜಯ ಏಕಾದಶಿ ಉಪವಾಸ ಕಥೆ ಅಂತ ಹೇಳ್ತಾರೆ. ಇದನ್ನು ಶ್ರೀಕೃಷ್ಣ ಪರಮಾತ್ಮ ಈ ಒಂದು ಜಯ ಏಕಾದಶಿ ಉಪವಾಸದ ಕಥೆಯನ್ನು ಯುಧಿಷ್ಠಿರ ರಾಜನಿಗೆ ಹೇಳಿರ್ತಾರೆ. ಹಾಗಾಗಿ ನೀವು ಈ ಒಂದು ಕಥೆಯನ್ನು ಕೇಳೋದು ಪೂಜೆಯ ನಂತರ ಬಹಳನೇ ಒಳ್ಳೆಯದು. ಕೇಳೋದು ಅಥವಾ ಹೇಳೋದು ಯಾವುದಾದ್ರೂ ಪರವಾಗಿಲ್ಲ, ಈ ಕತೆ ಒಟ್ಟಿನ ನಿಮ್ಮ ಕಿವಿ ಮೇಲೆ ಬೀಳೋದು ಬಹಳ ಮುಖ್ಯ ನಾಳೆ ಏಕಾದಶಿಯ ದಿನ.
ಹಾಗೆ ಪೂಜೆ ಪುನಸ್ಕಾರ ಎಲ್ಲ ಮುಗಿದ ನಂತರ ಪ್ರಸಾದವನ್ನು ನೀವು ಕೂಡ ತಗೊಂಡು ನಿಮ್ಮ ಮನೆಯ ಕುಟುಂಬದವರಿಗೆಲ್ಲ ಹಂಚಿ. ಹಾಗೆ ನಾ ಹೇಳ್ದಂಗೆ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಉಪವಾಸವನ್ನು ಮುರಿಬೇಕಾಗತ್ತೆ. ಇದು ಬಹಳ ಮುಖ್ಯವಾಗಿ ಏಕಾದಶಿಯಲ್ಲಿ ನೀವು ಮಾಡಬೇಕಾಗಿರುವಂಥದ್ದು. ನಾನು ಆಗಲೇ ಹೇಳ್ದಂಗೆ ಉಪವಾಸ ಅಂದರೆ ಪೂರ್ತಿ ಒಂದು ಹನಿ ನೀರನ್ನು ತಗೊಳ್ದಿರೋ ಥರ ಉಪವಾಸ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ವೃದ್ಧರು, ಗರ್ಭಿಣಿಯರು, ಪುಟ್ಟ ಮಕ್ಕಳೆಲ್ಲರೂ ಇರ್ತೀರ, ನಿಮ್ಮ ನಿಮ್ಮ ಶಕ್ತಿಯನುಸಾರ ಮಾಡಿ. ಆದರೆ ಮಾಂಸಾಹಾರವನ್ನು ಪೂರ್ತಿಯಾಗಿ ತ್ಯಜಿಸಬೇಕಾಗುತ್ತೆ ನೀವು ಏಕಾದಶಿಯ ಹಿಂದಿನ ದಿನ, ಹಾಗೆ ಏಕಾದಶಿಯ ದಿನ, ಹಾಗೆ ಏಕಾದಶಿಯ ಮರುದಿನ. ಹಾಗೆ ನೀವು ಅಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಸೇವಿಸಬೇಡಿ. ಅಂದರೆ ಅಕ್ಕಿ ಅಂದರೆ ಅನ್ನ ಮಾತ್ರ ಅಂತ ಭಾವಿಸ್ಬೇಡಿ. ದೋಸೆ ಆಗಿರ್ಬೋದು, ಅಕ್ಕಿ ಹಿಟ್ಟಿಂದ ಮಾಡಿರುವಂತಹ ತಿನಿಸುಗಳು ಅಥವಾ ಇಡ್ಲಿ ಯಾವುದನ್ನೇ ಆಗಲಿ ಸೇವಿಸಬಾರ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.